ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 202. ಬೆಳಗ್ಗೆ ಬೆಳಗ್ಗೆಯೇ ಕಾಫಿ ಕುಡಿದವನು ಬಂದದ್ದು ಅನತಿಯ ಕೋಣೆಗೆ. ಇಂದು ಸಾಗರ್ ಅನತಿಯನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗುವುದಾಗಿ ಹೇಳಿದ್ದರಿಂದ ಖುಷಿಯಾಗಿ ಬೇಗ ಕಾಲೇಜಿಗೆ ಹೋಗಬೇಕು ಎಂದು ಬೇಗ ಏಳದವಳು ಇಂದು ಬೇಗ ಎದ್ದು ಎದ್ದು ಸ್ನಾನಕ್ಕೆ ಹೋಗಿದ್ದಳು. ಕೋಣೆಗೆ ಹೋದವನಿಗೆ ಅನತಿ ಅಲ್ಲಿ ಕಾಣದಿರುವುದನ್ನು ನೋಡಿ ಅತ್ತಿತ್ತ ಕಣ್ಣಾಡಿಸಿದನು. ಬಚ್ಚಲ ಮನೆಯಲ್ಲಿ ನೀರಿನ ಶಬ್ದವಾಗುವುದನ್ನು ಆಲಿಸಿ ಬಚ್ಚಲ ಮನೆಯಲ್ಲಿ ಇದ್ದಾಳೆ ಎಂದು ಅರಿತವನು ಹಾಸಿಗೆಯ ಮೇಲೆ ಕುಳಿತನು. 10 ನಿಮಿಷ ಕಳೆದರೂ ಸಹ ಅನತಿ ಸ್ನಾನ ಮುಗಿಸಿ ಹೊರಗೆ ಬರಲಿಲ್ಲ. ತನ್ನ ಫೋನ್ ಹಿಡಿದು ಕುಳಿತಿದ್ದವನಿಗೆ ಅಲ್ಲಿಯೇ ಟೇಬಲ್ ಮೇಲೆ ಇದ್ದಂತಹ ಒಂದು ಇಂಗ್ಲಿಷ್ ಪುಸ್ತಕ ಕಣ್ಣಿಗೆ ಬಿದ್ದಿತ್ತು. ಅದನ್ನು ನೋಡಿದವನು ಫೋನನ್ನು ತನ್ನ ಕಿಸೆಯೊಳಗೆ ಇರಿಸಿ ಆ ಪುಸ್ತಕ ಹಿಡಿದು ಕುಳಿತನು. ಸ್ನಾನ ಮುಗಿಸಿ ಹೊರ ಬಂದಂತಹ ಅನತಿಗೆ ತನ್ನ ಕೋಣೆಯಲ್ಲಿ ತನ್ನ ಅಣ್ಣ ಬಂದು ಕುಳಿತಿರುವುದು ಆಶ್ಚರ್ಯವಾದರೆ ಅವನು ಹಿಡಿದಿರುವ ಪುಸ್ತಕವನ್ನು ನೋಡಿ ಅವಳ ಎದೆ ದಸಕ್ಕೆಂದಿತು. ಆ ಪುಸ್ತಕದೊಳಗೆ ಇರುವ ಫೋಟೋ ಏನಾದರೂ ಅಣ್ಣ ನೋಡಿಬಿಟ್ಟರೆ ಅಥವಾ ಈಗಾಗಲೇ ನೋಡಿದ್ದರೆ ಏನು ಮಾಡುವುದು ಎನ್ನುವ ಯೋಚನೆ ಶುರುವಾಯಿತು. ಕ್ಷಣವೂ ಸಮಯ ವ್ಯರ್ಥ ಮಾಡದೆ ಒಡನೆ ದಾಪುಕಾಲು ಆಗುತ್ತಾ ಅಲ್ಲಿಗೆ ಬಂದವಳು ಅಣ್ಣ ಎನ್ನುತ್ತಾ ಅವನ ಕೈಯಲ್ಲಿದ್ದ ಪುಸ್ತಕವನ್ನು ಕಸಿದುಕೊಂಡು ಬಿಗಿಯಾಗಿ ಹಿಡಿದುಕೊಂಡಳು. ಅವಳ ನಡೆಯನ್ನು ನೋಡಿ ವಿಚಿತ್ರವೆನಿಸಿತು ಧನುಷ್ಗೆ. ಅನತಿ, ಯಾಕೆ ಹಾಗೆ ಪುಸ್ತಕ ಕಿತ್ತುಕೊಂಡೆ ಎಂದನು. ಈಗ ತನ್ನ ಅಣ್ಣನಿಗೆ ಏನು ಹೇಳುವುದು ಎನ್ನುವ ಆಲೋಚನೆ ಶುರುವಾಯಿತು. ಅದು ಅಣ್ಣ, ನೀನು ನನ್ನ ರೂಮಿನಲ್ಲಿ ನೋಡಿ ಸರ್ಪ್ರೈಸ್ ಆಯಿತು, ಅದಕ್ಕೆ ನಿನ್ನನ್ನು ಮಾತನಾಡಿಸಬೇಕು ಎಂದು ಬಂದವಳು ಬುಕ್ಸ್ ತೆಗೆದುಕೊಂಡೆ ಎಂದು ಅಮಾಯಕ ಮಾಡಿ ಹೇಳಿದಳು. ಮಾತನಾಡಲು ಬಂದಿರುವ ವಿಷಯವನ್ನು ನೆನೆದವನು ಪುಸ್ತಕದ ವಿಷಯ ಅಲ್ಲಿಗೆ ಬಿಟ್ಟಿದ್ದನು. ಅನತಿ, ನಿನ್ನ ಬಳಿ ಸ್ವಲ್ಪ ಮಾತನಾಡಬೇಕಿತ್ತು, ಅದಕ್ಕೆ ಬಂದೆ ಎಂದನು. ಅವನು ಯಾವ ವಿಷಯ ಮಾತನಾಡಲು ಬಂದಿದ್ದಾನೆ ಎನ್ನುವ ಅಂದಾಜು ಕೂಡ ಅವಳಿಗೆ ಇರಲಿಲ್ಲ. ಅದೇನು ಹೇಳು ಅಣ್ಣ ಎಂದು ಹೇಳುತ್ತಲೇ ಕೈಯಲ್ಲಿ ಇರಿಸಿದ ಪುಸ್ತಕವನ್ನು ತನ್ನ ಬ್ಯಾಗಿನೊಳಗೆ ಹಾಕಿದವಳು ಟವಲ್ನಿಂದ ಕಟ್ಟಿದ ತಲೆ ಕೂದಲನ್ನು ಬಿಚ್ಚಿ ತಲೆ ಕೂದಲನ್ನು ಒರೆಸಲು ನಿಂತಳು. ಅನತಿ, ಶರದಿಗೆ ನಿನಗೆ ಯಾಕೆ ಇಷ್ಟ ಇಲ್ಲ ಎನ್ನುತ್ತಿದ್ದ ಹಾಗೆ ಕೆಲಸ ಮಾಡುತ್ತಿದ್ದ ಕೈ ಚಲನೆ ಇಲ್ಲದೆ ಹಾಗೆ ನಿಂತವು. ತನ್ನ ಅಣ್ಣನ ಮಾತಿಗೆ ಪ್ರತಿಕ್ರಿಯಿಸಲು ಆಗದೆ ಗಂಟಲಿನಲ್ಲಿ ಮುಳ್ಳು ಸಿಕ್ಕಿಕೊಂಡಂತಹ ಅನುಭವವಾಗಿತ್ತು.
ಅವಳು ಮೌನವಾಗಿರುವುದನ್ನು ನೋಡಿದವನು, ಯಾಕೆ ಅನತಿ ಸುಮ್ಮನಾದೆ? ನಿನ್ನನ್ನೇ ಕೇಳುತ್ತಿರುವುದು. ಶರದಿಯ ಮೇಲೆ ನಿನಗೆ ಯಾಕಿಷ್ಟು ಕೋಪ? ಅವಳು ಏನು ಮಾಡಿದ್ದಾಳೆ? ಅನತಿ, ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡು. ಶರದಿ ನನ್ನ ಹೆಂಡತಿ, ಈ ಮನೆಯ ಸೊಸೆ. ನಮ್ಮನ್ನೇ ನಂಬಿಕೊಂಡು ಅವರ ಮನೆಯನ್ನು ಬಿಟ್ಟು ಇಲ್ಲಿಗೆ ಬಂದಿದ್ದಾಳೆ. ಹಾಗಿದ್ದಾಗ ನಾವು ಅವಳನ್ನು ಹೇಗೆ ನೋಡಿಕೊಳ್ಳಬೇಕು ಯೋಚಿಸು. ನಿನ್ನೆ ನೀನು ಆ ರೀತಿಯೆಲ್ಲ ಮಾತನಾಡಿದೆಯಲ್ಲ, ಅವಳ ಮನಸ್ಸಿಗೆ ಅದೆಷ್ಟು ನೋವಾಗಬಹುದು ಎಂದು ಯೋಚಿಸಿದ್ದೀಯಾ? ನಮ್ಮ ಮನೆಯಲ್ಲಿ ಅವಳು ಕೂಡ ಒಬ್ಬಳು ಎಂದು ಯಾಕೆ ಯೋಚಿಸುತ್ತಿಲ್ಲ ನೀನು ಎಂದನು. ಹೆಂಡತಿಯೆಡೆಗೆ ಅನತಿಯ ನಿರ್ಲಕ್ಷ್ಯವನ್ನು ಸಹಿಸಲು ಆಗದೆ ಇಂದು ಅವಳ ಜೊತೆ ಮಾತನಾಡಬೇಕು ಎಂದು ಬಂದಿದ್ದಾನೆ. ಇಲ್ಲ ಅಣ್ಣ, ನೀನು ಏನೇ ಹೇಳಿದರೂ ನಮ್ಮ ಮನೆಯಲ್ಲಿ ಅವರು ಒಬ್ಬರು ಎಂದು ಯೋಚಿಸಲು ನನ್ನಿಂದ ಆಗುವುದಿಲ್ಲ. ಅಕ್ಕ, ನೀನು ಅವರನ್ನು ಅಕ್ಸೆಪ್ಟ್ ಮಾಡಿಕೊಂಡಷ್ಟು ಸುಲಭವಾಗಿ ನನ್ನಿಂದ ಅವರನ್ನು ಅಕ್ಸೆಪ್ಟ್ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಅವರ ಮನೆಯನ್ನು ನೋಡಿದ್ದೀಯಾ? ನಮ್ಮ ಕೆಲಸದವರ ಮನೆ ಕೂಡ ಅವರ ಮನೆಗಿಂತ ಚೆನ್ನಾಗಿರುತ್ತದೆ. ಈ ಸಮಾಜದಲ್ಲಿ ನೀನೇನು, ನಿನ್ನ ಪ್ರೆಸ್ಟೀಜ್ ಏನು ಎಂದು ಗೊತ್ತಾ ನಿನಗೆ? ವರ್ಷಕ್ಕೆ ಲಕ್ಷದಲ್ಲಿ 4 ಅಲ್ಲ, ಕೋಟಿಗಟ್ಟಲೆ ಟರ್ನ್ ಓವರ್ ನಿನ್ನ ಕಂಪನಿ. ಅಂಥ ದೊಡ್ಡ ಕಂಪನಿಯ CEO ನೀನು. ನಿನಗೆ ಅಂತಹ ಮಿಡಲ್ ಕ್ಲಾಸ್ ಹೆಂಡತಿ ಕೇಳಲು ಎಷ್ಟು ಕೆಟ್ಟದಾಗಿದೆ ಗೊತ್ತಾ? ನನ್ನ ಫ್ರೆಂಡ್ಸ್ ಎಲ್ಲ ರಾಯಲ್ ಫ್ಯಾಮಿಲಿಯವರು. ಅಂಥವರು ಯಾರಾದರೂ ನಿನ್ನ ಅತ್ತಿಗೆಯನ್ನು ಇಂಟ್ರೊಡ್ಯೂಸ್ ಮಾಡಿಕೊಡು ಎಂದರೆ ಇವರೇ ನನ್ನ ಅತ್ತಿಗೆ ಎಂದು ಇಂಟ್ರೊಡ್ಯೂಸ್ ಮಾಡಿಕೊಟ್ಟರೆ ನನ್ನ ಪ್ರೆಸ್ಟೀಜ್ ಏನಾಗುವುದು ಗೊತ್ತಾ ನಿನಗೆ? ನನಗೆ ಅತ್ತಿಗೆಯಾಗುವವರ ಬಗ್ಗೆ ಎಷ್ಟೆಲ್ಲ ಕನಸು ಕಂಡಿದ್ದೆ ಗೊತ್ತಾ ನಿನಗೆ? ಔಟಿಂಗ್, ಪಾರ್ಟಿ, ಲಾಂಗ್ ಡ್ರೈವ್ ಹೀಗೆ ಏನೇನೆಲ್ಲ ಎಂಜಾಯ್ ಮಾಡಬೇಕು ಎಂದುಕೊಂಡಿದ್ದೆ ಎಂದು ಅಸಮಾಧಾನದಲ್ಲಿಯೇ ಹೇಳಿದಳು. ಅನತಿ, ಎಲ್ಲರನ್ನೂ ಹಣದಿಂದಲೇ ಅಳೆಯಲು ಆಗುವುದಿಲ್ಲ. ಅವರ ಮನೆ ಶ್ರೀಮಂತರ ಅಲ್ಲದೇ ಇರಬಹುದು, ಆದರೆ ಶರದಿಯಲ್ಲಿ ಒಳ್ಳೆಯ ಗುಣ ಇದೆ. ಈಗಲೂ ಅವಳನ್ನು ಕರೆದುಕೊಂಡು ಔಟಿಂಗ್ ಹಾಗೂ ಪಾರ್ಟಿಗೆ ಹೋಗು. ಯಾರು ಬೇಡ ಎನ್ನುವುದು? ನೀನೇ ಹೋಗಿ ಅವಳನ್ನು ಕರೆದರೆ ಅವಳು ಖಂಡಿತ ಬರ್ತಾಳೆ ಎನ್ನುತ್ತಿದ್ದ ಹಾಗೆ ಅವನ ಮಾತಿಗೆ ಸೊಟ್ಟವಾಗಿ ನಕ್ಕವಳು, ನಿನ್ನ ಹೆಂಡತಿಯನ್ನು ದೇವಸ್ಥಾನ ಹಾಗೂ ಭಜನೆಗೆ ಕರೆದುಕೊಂಡು ಹೋಗಬಹುದು ಅಷ್ಟೇ, ಪಾರ್ಟಿಗೆ ಅಲ್ಲ. ಪಾರ್ಟಿಗೆ ಕರೆದುಕೊಂಡು ಹೋದರೆ ನನ್ನ ಮರ್ಯಾದೆ ಮೂರು ಕಾಸಿಗೆ ಹೋಗುತ್ತದೆ ಎನ್ನುತ್ತಿದ್ದ ಹಾಗೆ ಈ ಬಾರಿ ಧನುಷ್ನ ತಾಳ್ಮೆಯ ಕಟ್ಟೆ ಒಡೆದಿತ್ತು. ಇಷ್ಟು ಸಮಯ ಅವನು ಸಮಾಧಾನವಾಗಿ ಮಾತನಾಡಿದ್ದೇ ಹೆಚ್ಚು. ಅಂಥದ್ದರಲ್ಲಿ ಅವಳು ಶರದಿಯ ಬಗ್ಗೆ ಆಡಿದ ಮಾತುಗಳನ್ನು ಕೇಳಿ ಸುಮ್ಮನಾಗುತ್ತಾನೆಯೇ? ಅನತಿ ಎಂದು ಕೂಗುತ್ತಾ ಅವಳ ಕೆನ್ನೆಗೆ ಹೊಡೆಯಲು ಕೈ ಎತ್ತಿದವನು ಅನತಿ ಕೋಣೆಯಲ್ಲಿ ಧನುಷ್ ಕೂಗಿದ್ದನ್ನು ಕೇಳಿದ ಸ್ಪಂದನ ಹಾಗೂ ಶರದಿ ಇಬ್ಬರೂ ಅಲ್ಲಿಗೆ ಬಂದಿದ್ದರು. ತನ್ನ ಅಣ್ಣ ಒಡೆದೇ ಬಿಟ್ಟನೇನೋ ಎಂದು ಕಣ್ಣು ಮುಚ್ಚಿ ಹೆದರಿದಳು ಅನತಿ.
ಹೊಡೆಯಲು ಎತ್ತಿದ ಕೈಯನ್ನು ಹಾಗೆ ಇಳಿಸಿದವನು, ಇನ್ನೊಮ್ಮೆ ಶರದಿಯ ಬಗ್ಗೆ ಹಾಗೆಲ್ಲ ಮಾತನಾಡಿದರೆ ಸುಮ್ಮನಿರುವುದಿಲ್ಲ ನಾನು. ಹೇಳಿದ ಮಾತನ್ನು ನನ್ನ ತಂಗಿ ಕೇಳುತ್ತಾಳೆ ಎನ್ನುವ ನಂಬಿಕೆಯ ಮೇಲೆ ಇಷ್ಟು ಸಮಯ ಸಮಾಧಾನದಲ್ಲಿ ನಿನ್ನ ಜೊತೆ ಮಾತನಾಡಿದೆ. ನಿನಗೆ ಶರದಿ ಇಷ್ಟ ಇಲ್ಲ ಎಂದರೆ ಬಿಡು, ಆದರೆ ಅವಳ ಬಗ್ಗೆ ಇನ್ನೊಂದು ಪದ ಕೆಟ್ಟದಾಗಿ ಆಡಿದರೆ ನಿನ್ನ ಅಣ್ಣನ ಇನ್ನೊಂದು ಮುಖ ನೋಡ್ತೀಯ ಎಂದು ಕೂಗಿದನು. ಧನುಷ್ನ ಕೋಪವನ್ನು ನೋಡಿ ಶರದಿ ಹೆದರಿ ನಿಂತಿದ್ದರೆ, ಧನು, ಏನಾಯಿತು ನಿನಗೆ? ಯಾಕೆ ಹಾಗೆ ಕೂಗಿದೆ? ಏನು ನಡೆಯುತ್ತಿದೆ ಇಲ್ಲಿ ಎಂದು ಕೋಪದಲ್ಲಿಯೇ ಕೇಳಿದರು ಸ್ಪಂದನ ಅವರು. ಅದಾಗಲೇ ಅನತಿಯ ಕಣ್ಣಿನಲ್ಲಿ ನೀರು ಇಳಿಯುತ್ತಿದ್ದವು. ಅಲ್ಲಿಯೇ ಬಂದು ನಿಂತ ಶರದಿಯ ಮೇಲೆ ಅಸಾಧ್ಯ ಕೋಪ ಕೂಡ ಬಂದಿತ್ತು. ಅಣ್ಣನ ಏನು ಕೇಳ್ತೀರಾ ಮಮ್ಮಿ? ಇಲ್ಲಿ ನಿಂತಿದ್ದಾರಲ್ಲ ನಿಮ್ಮ ಸೊಸೆ, ಅವರನ್ನೇ ಕೇಳಿ. ಅಣ್ಣ ಇವತ್ತು ಹೀಗೆಲ್ಲ ಮಾತನಾಡಲು ಕಾರಣ ಇಲ್ಲಿ ನಿಂತಿದ್ದಾರಲ್ಲ ಈ ಸೂತ್ರಧಾರಿ ಇವರೇ. ರಾತ್ರಿಯೆಲ್ಲ ಅಣ್ಣನ ಕಿವಿ ಚುಚ್ಚಿ ಅಣ್ಣನನ್ನು ನನ್ನ ಮೇಲೆ ಎತ್ತಿ ಕಟ್ಟಿ ಈ ರೀತಿ ಮಾತನಾಡುವ ಹಾಗೆ ಮಾಡಿದ್ದಾರೆ. ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದರೆ ಮೂರು ಮತ್ತೊಂದು ಎಂದರಂತೆ. ಹಾಗೆ ಇವರು ಕೂಡ ಮೇಲೆ ನೋಡಲು ಅಮಾಯಕರಂತೆ ಕಂಡರೂ ಒಳಗೆ ಬೆಂಕಿ ಹಚ್ಚುವುದು ಯಾರಿಗೂ ತಿಳಿಯುವುದಿಲ್ಲ. ಮೊದಲು ನಮ್ಮ ಮನೆ ಹೇಗಿತ್ತು, ಎಲ್ಲರೂ ಎಷ್ಟು ಪ್ರೀತಿಯಿಂದ ಇದ್ದೆವು. ಇವರು ಮನೆಗೆ ಕಾಲಿಟ್ಟಾಗಿನಿಂದ ನೆಮ್ಮದಿಯೇ ಇಲ್ಲದ ಹಾಗೆ ಆಗಿದೆ ಎಂದಳು. ಮಗಳ ಮಾತು ಕೇಳಿದ ಸ್ಪಂದನ ಅವರಿಗೆ ಅವಳು ಶರದಿಯ ಬಗ್ಗೆ ಹಾಗೆಲ್ಲ ಮಾತನಾಡಿದ್ದನ್ನು ಸಹಿಸಲು ಸಾಧ್ಯವಾಗಲಿಲ್ಲ. ಅವಳು ಮನೆಗೆ ಸೊಸೆಯಾಗಿ ಬರುವುದಕ್ಕಿಂತಲೂ ಮೊದಲಿನಿಂದಲೂ ಅವಳ ವ್ಯಕ್ತಿತ್ವ ಏನು ಎಂದು ನೋಡಿದ್ದಾರೆ. ಅನತಿ, ಚಿಕ್ಕವರು ಚಿಕ್ಕವರ ಹಾಗೆ ಇರುವುದನ್ನು ಕಲಿಯಬೇಕು. ಯಾಕೆ ಹೀಗೆಲ್ಲ ಮಾತನಾಡುತ್ತಿದ್ದೀಯಾ? ನಿನ್ನ ಅಣ್ಣ ನಿನಗೆ ಬುದ್ಧಿ ಹೇಳುವುದು ತಪ್ಪಾ ಎಂದು ಸ್ಪಂದನ ಅವರ ಮಾತಿಗೆ, ನನಗೆ ಗೊತ್ತು ಬಿಡಿ ಮಮ್ಮಿ, ನೀವು ಕೂಡ ಅವರೆಡೆಗೆ ಎಂದು, ನಿಮಗೆ ಮಗಳಿಗಿಂತ ಸೊಸೆ ಹೆಚ್ಚು ಎಂದು ಈಗಾಗಲೇ ನನಗೂ ಕೂಡ ತಿಳಿದಿದೆ. ಎತ್ತ ಮಗಳಿಗೆ ಇಷ್ಟೊಂದು ಪಾರ್ಶಿಯಾಲಿಟಿ ಮಾಡುತ್ತೀರಾ ಎಂದು ನಾನು ತಿಳಿದಿರಲಿಲ್ಲ. ನಿಮ್ಮ ಸೊಸೆ ತುಂಬ ಒಳ್ಳೆಯವರು, ನಾನೇ ಕೆಟ್ಟವಳು. ಇದರಿಂದ ನನಗೆ ಯಾವಾಗ ಮುಕ್ತಿ ಸಿಗುತ್ತೋ ಗೊತ್ತಿಲ್ಲ ಎಂದು ಕಣ್ಣಿನಲ್ಲಿ ನೀರು ಇಳಿಯುತ್ತಿದ್ದರೂ ಸಹ ಮಾತಿನಲ್ಲಿ ಮಾತ್ರ ಕೋಪ ತುಂಬಿ ಹೇಳಿದವಳು ಅಲ್ಲಿ ನಿಲ್ಲದೆ ಹೊರ ಹೋಗಿದ್ದಳು. ಅನತಿಯ ಈ ರೀತಿಯ ಮಾತುಗಳನ್ನು ಕೇಳಿ ಶರದಿಗೆ ನಿಜವಾಗಿಯೂ ಬೇಜಾರಾಗಿತ್ತು. ತವರು ಮನೆಯಲ್ಲಿ ಅಪ್ಪ, ಅಮ್ಮ, ಅಣ್ಣ ಇವರೆಲ್ಲರ ಜೊತೆ ಈ ರೀತಿಯ ಮಾತುಗಳನ್ನು ಕೇಳದೆ ಬೆಳೆದವಳು ಅವಳು. ಈಗ ಅನತಿ ಆಡಿದ ಮಾತುಗಳನ್ನು ಅರಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ ಅವಳಿಗೆ. ತುಂಬಿದ ಕಣ್ಣುಗಳಿಂದಲೇ ನಾನು ಪಾರ್ಶಿಯಾಲಿಟಿ ಮಾಡುತ್ತೇನಾ ಎಂದು ಮನದಲ್ಲಿಯೇ ಯೋಚಿಸುತ್ತಾ ಮೌನದಲ್ಲಿಯೇ ನಿಂತಿದ್ದಂತಹ ಸ್ಪಂದನ ಅವರೆಡೆಗೆ ನೋಡಿದವಳು, ಅತ್ತೆ, ನಾನು ಏನೂ ಹೇಳಿಲ್ಲ ಎಂದಿದ್ದಳು.
ಶರದಿಯ ಬಳಿಗೆ ಬಂದವರು ಅವಳ ಕಣ್ಣೀರನ್ನು ಒರೆಸುತ್ತಾ, ನೀನು ಏನು ಎನ್ನುವುದು ನನಗೂ ಗೊತ್ತು ಶರದಿ. ಮುಂದೊಂದು ದಿನ ಅನತಿಯೇ ನಿನ್ನನ್ನು ಅತ್ತಿಗೆ ಎಂದು ಒಪ್ಪಿಕೊಳ್ಳುವಂತಹ ಕಾಲ ಬಂದೇ ಬರುತ್ತದೆ. ನೀನೇನು ಬೇಜಾರು ಮಾಡಿಕೊಳ್ಳಬೇಡ ಎಂದು ಸಮಾಧಾನ ಮಾಡಿದರು. ಇತ್ತ ತನ್ನಿಂದ ಮತ್ತೆ ಶರದಿಯ ಮನಸ್ಸಿಗೆ ಬೇಜಾರಾಗುವ ಹಾಗೆ ಆಯಿತಲ್ಲ ಎಂದು ನೆನೆದು ನೊಂದುಕೊಂಡನು ಧನುಷ್. ಅನತಿ, ನಮ್ಮ ಮನೆ ನೋಡಬೇಕು ಎಂದವಳೇ ನೀನು. ಇವತ್ತು ಮನೆಗೆ ಕರೆದುಕೊಂಡು ಹೋಗುತ್ತೇನೆ ಬಾ ಎಂದರೂ ಯಾಕೆ ಬರುತ್ತಿಲ್ಲ ನೀನು ಎಂದು ಅವಳ ಪಕ್ಕ ಕಲ್ಲು ಬೆಂಚಿನ ಮೇಲೆ ಕೂರುತ್ತಾ ಹೇಳಿದನು ಸಾಗರ್. ಅನತಿ ಇಂದು ಕಾಲೇಜಿಗೆ ಬಂದವಳು ಕ್ಲಾಸಿಗೆ ಹೋಗದೆ ಕಾಲೇಜಿನ ಪಕ್ಕದಲ್ಲಿಯೇ ಇದ್ದಂತಹ ಪಾರ್ಕಿನಲ್ಲಿ ಕುಳಿತಿದ್ದಳು. ಇವತ್ತು ನನಗೆ ಮೂಡಿಲ್ಲ ಸಾಗರ್ ಎಂದು ಬೇಸರದಲ್ಲಿಯೇ ಹೇಳಿದಳು. ಏನು ಮೂಡಿಲ್ಲವಾ ಎಂದವನು ಅವಳ ಮುಖವನ್ನು ತನ್ನೆಡೆಗೆ ತಿರುಗಿಸಿಕೊಂಡು, ಅನತಿ ಅತ್ತಿದ್ದೀಯಾ? ಕಣ್ಣೆಲ್ಲ ಊದಿಕೊಂಡಿದೆ, ಯಾಕೆ ಏನಾಯಿತು ಎಂದು ಅಮಾಯಕನಂತೆ ಕೇಳಿದನು. ಮನೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಎಂದು ಹೇಳಿದವಳು ಮಾತನ್ನು ಕೇಳಿ, ಏನು ಹೇಳ್ತಿದ್ದೀಯಾ ಅನತಿ, ನಿಮ್ಮ ಮನೆಯಲ್ಲಿ ಪ್ರಾಬ್ಲಮ್ಮಾ? ನನಗೆ ನಂಬಲು ಆಗುತ್ತಿಲ್ಲ ಎಂದನು. ಈಗಾಗಲೇ ಆ ಮನೆಯಲ್ಲಿ ಪ್ರತಿಯೊಬ್ಬರ ಬಗ್ಗೆಯೂ ತಿಳಿದುಕೊಂಡಿದ್ದಾನೆ. ಹೌದು ಸಾಗರ್, ಪ್ರಾಬ್ಲಮ್ ಬಂದು ಅಣ್ಣನ ಹೆಂಡತಿಯ ರೂಪದಲ್ಲಿ ಮನೆಯಲ್ಲಿ ಕುಳಿತಿದೆ. ಅವರೇ ದೊಡ್ಡ ಪ್ರಾಬ್ಲಮ್. ಇವತ್ತು ಅವರಿಂದ ಅಣ್ಣ ನನಗೆ ಏನೇನೆಲ್ಲ ಮಾತನಾಡಿದ ಗೊತ್ತಾ? ಅತ್ತಿಗೆ ಬಂದ ಮೇಲೆ ಅಣ್ಣಂದಿರು ಬದಲಾಗುತ್ತಾರೆ ಎಂದು ಕೇಳಿದೆ. ಆದರೆ ಇವತ್ತು ನಾನೇ ಕಣ್ಣಾರೆ ನೋಡಿದೆ. ನನ್ನ ಅಣ್ಣ ತುಂಬ ಬದಲಾಗಿದ್ದಾನೆ. ಇವತ್ತು ತುಂಬ ಹರ್ಟ್ ಆಯಿತು ನನಗೆ ಎಂದಳು. ಕೆಲವೊಮ್ಮೆ ನಾವು ಮಾಡಿದ ತಪ್ಪು ಏನು ಎಂದು ಗೊತ್ತಾಗುವುದಿಲ್ಲ, ಆದರೆ ಎದುರಿಗಿರುವವರ ಆಡಿದ ಮಾತುಗಳು ಮಾತ್ರ ಗೊತ್ತಾಗುತ್ತದೆ. ಹೋಗಲಿ ಬಿಡು, ಅಷ್ಟಕ್ಕೆ ಯಾಕೆ ನೀನು ಬೇಜಾರು ಮಾಡಿಕೊಳ್ಳುತ್ತೀಯಾ? ಇವತ್ತು ಮನೆಗೆ ಹೋಗೋಣ ಬಾ, ಅಲ್ಲಿ ನಿನ್ನ ಬೇಸರವೆಲ್ಲ ಓಡಿ ಹೋಗುತ್ತದೆ ಎಂದನು. ಅವಳಿಗೆ ಮನೆ ತೋರಿಸಬೇಕು ಎಂದು ಎಲ್ಲ ತಯಾರಿಯನ್ನು ಮಾಡಿಕೊಂಡು ಬಂದಿದ್ದಾನಲ್ಲ, ಹಾಗಾಗಿ ಇವತ್ತೇ ಅವಳನ್ನು ಮನೆಗೆ ಕರೆದುಕೊಂಡು ಹೋಗುವ ಪ್ರಯತ್ನ ಅವನದು. 2 ನಿಮಿಷ ಯೋಚಿಸಿದವಳು, ಅವರಿಗೋಸ್ಕರ ನಾನು ಯಾಕೆ ನನ್ನ ಮೂಡ್ ಹಾಳು ಮಾಡಿಕೊಳ್ಳಬೇಕು ಎಂದು ಯೋಚಿಸಿ, ಸರಿ ಬಾ ಹೋಗೋಣ, ಆದರೆ ಡ್ರೈವರ್ ಬರುವಷ್ಟರಲ್ಲಿ ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದು ಬಿಡಬೇಕು ಎಂದಳು. ಹ್ಞೂ ಸರಿ ಬಾ ಎಂದು ಅವಳನ್ನು ಅಲ್ಲಿಂದ ಕರೆದುಕೊಂಡು ಹೋಗಿದ್ದನು.